ಇಂದು ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ವಿಧಾನಸಭಾ ಚುನಾವಣೆ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವು ಬಹುಮತದಿಂದ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಇಂದು ರೋಣ ನಗರದಲ್ಲಿ ಸನ್ಮಾನ್ಯ ಶ್ರೀ ಮಿಥುನ್ ಜಿ ಪಾಟೀಲ್ ಅಧ್ಯಕ್ಷರು, ರೋಣ ತಾಲೂಕ್ ಗ್ಯಾರಂಟಿ ಸಮಿತಿ, ರೋಣ ಪುರಸಭೆ ಸದಸ್ಯರು ಇವರ ನೇತೃತ್ವದಲ್ಲಿ ವಿಜಯೋತ್ಸವ ಆಚರಿಸಲಾಯಿತು. ಕಾಂಗ್ರೆಸ್ ಕಾರ್ಯಾಲಯದಿಂದ ಸೂಡಿ ಕ್ರಾಸ್ ಮುಖಾಂತರ ಪೋತರಾಜನ ಕಟ್ಟೆಯವರೆಗೆ ಪಾದಯಾತ್ರೆ ಮುಖಾಂತರ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ವಿಬಿ ಸೋಮನ್ಕಟ್ಟಿ ಮಾತನಾಡಿ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಬಡವರ ಪರವಾದ ಅನೇಕ ಯೋಜನೆಗಳು ಹಾಗೂ ಗ್ಯಾರಂಟಿ ಯೋಜನೆಗಳು ಕರ್ನಾಟಕ ಜನತೆ ಮೆಚ್ಚಿ ಆಶೀರ್ವಾದ ಮಾಡಿದ್ದಾರೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿ ಮಾತನಾಡಿದರು. ಮತ್ತು ಶ್ರೀ ಮಿಥುನ್ ಜಿ ಪಾಟೀಲ್ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ಉತ್ತಮ ಯೋಜನೆಗಳನ್ನು ರೂಪಿಸಿದ್ದು, ಐದು ಗ್ಯಾರಂಟಿಗಳ ಅನುಷ್ಠಾನ ರಾಜ್ಯದ ಜನರಲ್ಲಿ ಮನೆ ಮಾತಾಗಿದೆ. ಈ ಯೋಜನೆ ಫಲಾನುಭವಿಗಳು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುವ ಮೂಲಕ ಐದು ವರ್ಷಗಳ ಪೂರ್ಣಗೊಳ್ಳುವವರೆಗೆ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನವಾಗಲಿದೆ ಎಂಬ ಆಶಯವನ್ನ ರಾಜ್ಯದ ಜನರು ಹೊಂದಿದ್ದಾರೆ. ಹೀಗಾಗಿ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಅತ್ಯಧಿಕ ಮತಗಳಿಂದ ಭರ್ಜರಿ ಜಯ ಗಳಿಸಿದ್ದಾರೆ ಎಂದು ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷದ ಯುವಕರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಿಹಿ ಹಂಚಿ ಪಟಾಕಿ ಹಾರಿಸುವ ಮೂಲಕ ವಿಜಯೋತ್ಸವ ಆಚರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವಿಬಿ ಸೋಮನ್ ಕಟ್ಟಿಮಠ್, ಶ್ರೀ ಬಸವರಾಜ್ ನವಲ್ಗುಂದ್, ಶ್ರೀ ಬಸವರಾಜ್ ಜಗ್ಗಲ್, ಶ್ರೀಮತಿ ಗೀತಾ ಮಾಡಲ್ಗೇರಿ, ಶ್ರೀಮತಿ ನಾಜಾ ಬೇಗಂ ಯಲಿಗಾರ್, ಶ್ರೀಮತಿ ಗೀತಾ ಕೊಪ್ಪದ್, ಪುರಸಭೆ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಶ್ರೀ ಯಲ್ಲಪ್ಪ ಕಿರೇಸೂರ್, ಸಂಜು ದೊಡ್ಮನಿ, ಅನಿಲ್ ತೆಗ್ಗಿನಕೇರಿ, ಅಭಿಷೇಕ್ ನವಲ್ಗುಂದ್, ಸೋಮು, ಕಾಂಗ್ರೆಸ್ ಪಕ್ಷದ ಯುವಕರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತಿಯಲ್ಲಿ ಇದ್ದರು. ವರದಿ ಮಂಜು ಹೂವಿನಹಾಳ್.
ಅದರ ಪ್ರತಿರೂಪವಾಗಿ ಮೊನ್ನೆ ನಡೆದ ವಿಧಾನಸಭಾ ಮರು ಚುನಾವಣೆಯಲ್ಲಿ ಮೂರೂ ವಿಧಾನಸಭಾ, ಒಂದು ಸಂಡೂರು ಕಾಂಗ್ರೆಸ್ ಇತ್ತು, ಶಿಗ್ಗಾಂವ್ ಬಿಜೆಪಿ ಇತ್ತು, ಚನ್ನಪಟ್ಟಣ ಜೆಡಿಎಸ್ ಇತ್ತು. ಜೆಡಿಎಸ್ ಅನ್ನು ಮುರಿದು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡುವಂತ ಸಂದರ್ಭವನ್ನ ಇಂದು ನಾವು ಎಲ್ಲರೂ ಸಂತೋಷ ಪಟ್ಟಂತ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕಾಂಗ್ರೆಸ್ ಅವಶ್ಯ. ಈ ದೇಶದಲ್ಲಿರುವ ಬಡ ಜನರು, ಹರಿಜನರು, ಗಿರಿಜನರು, ಅಲ್ಪಸಂಖ್ಯಾತರು, ಮಹಿಳೆಯರು, ಕೂಲಿಕಾರರಿಗೆ ನೆಮ್ಮದಿ ಬದುಕನ್ನ ಏನಾದರೂ ನೀಡಬೇಕಾದ್ರೆ ಕಾಂಗ್ರೆಸ್ ಪಕ್ಷದೇ ಕಾರಣ ಅನ್ನುವುದನ್ನ ಶ್ರುತಿ ಮಾಡಿ, ಸರಿ ಮಾಡಿ. ಅದಕ್ಕೆ ಉದಾಹರಣೆವಾಗಿ ಕೇರಳದಲ್ಲಿ ನಮ್ಮ ಅಧಿನಾಯಕಿ ರಾಜೀವ್ ಗಾಂಧಿ ಅವರ ಮಗಳು, ಇಂದಿರಾ ಗಾಂಧಿ ಅವರ ಮೊಮ್ಮಗಳಾದಂಥ ಪ್ರಿಯಾಂಕಾ ಗಾಂಧಿ ಅವರನ್ನ ಅತ್ಯ ಅತ್ಯದ್ಭುತ ಮತಗಳನ್ನು ನೀಡಿ, ಮೂರು ಲಕ್ಷದ ಮೇಲೆ ಮತಗಳನ್ನು ನೀಡಿ ಆ ತಾಯಿಯನ್ನ ಲೋಕಸಭೆಗೆ ಕಳಿಸಿದಂತ ಈ ನಾಡು ಹಿಂದಕ್ಕೆ ಇಂದಿರಾ ಗಾಂಧಿ ಅವರನ್ನು ದೇಶದಲ್ಲಿ ಈಗ ಹೆಂಗ್ ಬಿಜೆಪಿ ಇದ್ದಾಗ, ಜನತಾದಳ ಇದ್ದಾಗ ಇಂದಿರಾ ಗಾಂಧಿ ಅವರನ್ನು ಈ ರಾಜ್ಯದಿಂದ ಚಿಕ್ಕಮಗಳೂರಿನಿಂದ ಲೋಕಸಭೆಗೆ ಕಳಿಸಿದಂತ ಕೀರ್ತಿ ನಮ್ಮ ಉತ್ತರ ಭಾರತದ್ದು, ಅದು ಕರ್ನಾಟಕದ್ದು. ಈ ಸಂದರ್ಭದಲ್ಲಿನೂ ಸದಾ ನಾವು ಈ ಪಕ್ಷದ ತತ್ವ ಸಿದ್ಧಾಂತಗಳನ್ನ ನಾವು ಮೆಚ್ಚಲೇಬೇಕು. ಈ ಕಾಂಗ್ರೆಸ್ ಪಕ್ಷ ಇದ್ರೆ ನಮ್ಮ ನಾಡು ಸುರಕ್ಷಿತವಾಗಿ ಎಲ್ಲರೂ ಅಣ್ಣ ತಮ್ಮಂದಿರ ಗತೆ ಬದುಕುತ್ತೇವೆ ಅನ್ನುವುದನ್ನ ಆ, ಸರಿ ಮಾಡಿಕೊಟ್ಟಂತ, ಎಚ್ಚರಿಕೆ ನೀಡಿದಂತ ಈ ಮರು ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಮರು ಚುನಾವಣೆಯಲ್ಲಿ ಗೆಲುವು ತಂದುಕೊಟ್ಟಂತ ಆ ಮತದಾರರಿಗೆ ಅಭಿನಂದನೆ ಸಲ್ಲಿಸುವ ಈ ಒಂದು ಸಂದರ್ಭದಲ್ಲಿ ರೋಣ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು, ಆ, ಮತದಾರರು ಒಂದು ಅಭಿನಂದನೆಯ ಮುಖಾಂತರ, ಈ ಒಂದು ಮೆರವಣಿಗೆ ಮಾಡುವ ಮುಖಾಂತರ, ಪಟಾಕ್ಷಿ ಹಚ್ಚುವುದರ ಮುಖಾಂತರ, ಸಿಹಿ ಹಂಚುವ ಮುಖಾಂತರ ಈ ಸಂಭ್ರಮವನ್ನ, ವಿಜಯೋತ್ಸವನ್ನ ಆಚರಿಸಿದ ಸಂದರ್ಭದಲ್ಲಿ ಉಪಸ್ಥಿತರಿರುವಂತ ನಿತಿನ್ ಪಾಟೀಲ್ರು ಈ ವಿಜಯೋತ್ಸವವನ್ನ ಒಂದು ಉದ್ದೇಶಿಸಿ ಕಾಂಗ್ರೆಸ್ ಪಕ್ಷದ ನಡೆನುಡಿಗಳು, ಸರ್ಕಾರದ ಆಚಾರ ವಿಚಾರಗಳನ್ನ, ಬಡವರಿಗೆ ನೀಡಿದ ಕೊಡುಗೆಗಳನ್ನ ಕುರಿತು ಎಲ್ಲರಿಗೂ ತಿಳಿಸಿ ಈ ವಿಜಯೋತ್ಸವವನ್ನ ಆಚರಿಸುವ ಸಂದರ್ಭದಲ್ಲಿ ಸಂತೋಷದಿಂದ ನಾಲ್ಕು ಮಾತುಗಳನ್ನ ಹೇಳಬೇಕಂತ ನಿಮ್ಮೆಲ್ಲರ ಪರವಾಗಿ ಮಿಥುನ್ ಪಾಟೀಲ್ರನ್ನ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಮೊದಲಿನ ಫೋಟೋ ಹೊಡೆದಿದ್ದು ಹ್ಞೂ, ಕಳ್ಸಿ, ನ್ಯೂಸಿಗೆ ಅನುಕೂಲ ಆಗತ್ತೆ.